ಈ ಸುದ್ದಿಯ ಪ್ರಾಯೋಜಕರು A Shankar Shetty and Sons, KR Circle, Mysuru.
ಸಹ ಪ್ರಾಯೋಜಕರು ನಿರ್ಮಲಾ ಆಸ್ಪತ್ರೆ, ಆಲನಹಳ್ಳಿ ರಿಂಗ್ ರಸ್ತೆ, ಮೈಸೂರು.
ಹೈದರಾಬಾದ್ನಿಂದ ಬೆಂಗಳೂರಿಗೆ ಹೋಗುತ್ತಿದ್ದ ಕಾವೇರಿ ಟ್ರಾವೆಲ್ಸ್ ಬಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡು ದುರಂತ ಸಂಭವಿಸಿದೆ. ಆಂಧ್ರಪ್ರದೇಶದ ಕರ್ನೂಲು ಬಳಿಯ ಚಿನ್ನಟೇಕೂರು ಬಳಿ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿ ಇಂದು ನಸುಕಿನ ಜಾವ ಎಸಿ ಸ್ಲೀಪರ್ ಬಸ್ಸು ಹೊತ್ತಿ ಉರಿದು ಹಲವು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. 19 ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಬಸ್ಸು ಸುಟ್ಟು ಕರಕಲಾದ ದುರಂತದಲ್ಲಿ ಒಂದೇ ಕುಟುಂಬದ ನಾಲ್ವರು ಸಜೀವ ದಹನವಾಗಿದ್ದಾರೆ. ನೆಲ್ಲೂರು ಜಿಲ್ಲೆಯ ಗೊಲ್ಲಾವರಿಪಲ್ಲಿಯ ಗೊಲ್ಲರ ರಮೇಶ್ 35 ವರ್ಷ, ಹನುಷಾ 30 ವರ್ಷ, ಮನ್ವಿತಾ 10 ವರ್ಷ ಮತ್ತು ಮನೀಶ್ 12 ವರ್ಷ ಮೃತ ಕುಟುಂಬಸ್ಥರು ಎಂದು ತಿಳಿದು ಬಂದಿದೆ.